ನಾನೊಂದು ಸರಿ ಇಂಜಿನಿಯರಿಂಗ್ ಪಾಸ್ ಆದಮೇಲೆ ಯು ಪಿ ಎಸ್ ಸಿ ಮಾಡಬೇಕು ಅಂತ ನಿರ್ಧಾರ ಪಟ್ಟಿದ್ವಿ. ಆ ಮೊದಲನೇ ವರ್ಷದ ಪ್ರಿಲಿಮಿನರಿ ಕಟ್ ಆಫ್ ಇದ್ದಿದ್ದು ನೂರ ತೊಂಬತ್ತು ಚಿಲ್ಲರೆ, ನನಗೆ ಬಂದಿದ್ದು ನೂರ ಎಂಬತ್ತೆಂಟು ಮಾರ್ಕ್ಸ್. ಪ್ರಿಲಿಮಿನರಿ ಎಕ್ಸಾಮಲ್ಲಿ ನಾನು ಪಾಸ್ ಆಗೋಕ್ಕಾಗಲಿಲ್ಲ. ಎರಡನೇ ವರ್ಷ ಅದು ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮದು ಪ್ರಿಲಿಮಿನರಿ ಎಕ್ಸಾಮ್ನಲ್ಲೇ ಕಟ್ ಆಫ್ ಇನ್ನೂರ ನಲವತ್ತೊಂದು ಮಾರ್ಕ್ಸ್ ಇತ್ತು, two hundred and forty one. ನನಗೆ ಮತ್ತೆ ಮಾರ್ಕ್ಸ್ ಬಂದಿದ್ದು ಇನ್ನೂರ ಮೂವತ್ತೊಂಬತ್ತು. ಮೂರನೇ ಸರಿನೂ ಕಟ್ ಆಫ್ ಇನ್ನೂರ ಆರಿತ್ತು, ನನಗೆ ಇನ್ನೂರ ನಾಲ್ಕು ಮಾರ್ಕ್ಸ್ ಬಂತು. ಮೂರು ವರ್ಷದಲ್ಲಿ ಮೂರು ಸರಿನೂ ಕೂಡ ಎರಡು ಮಾರ್ಕ್ಸಿಂದ ನನಗೆ ಮೊದಲನೇ ಹಂತ ತಲುಪೋದಕ್ಕಾಗಲಿಲ್ಲ. ನಾಲ್ಕನೇ ವರ್ಷ ಮತ್ತೊಮ್ಮೆ ಟ್ರೈ ಮಾಡಿದ್ವಿ. ನಾಲ್ಕನೇ ವರ್ಷ ಪ್ರಿಲಿಮಿನರಿ ಕೂಡ ಆಯಿತು, ಮೇನ್ಸ್ ಕೂಡ ಆಯಿತು. ಇಡೀ ದೇಶಕ್ಕೆ ನಲವತ್ತೆಂಟನೇ ರ್ಯಾಂಕ್ ಬಂದೆ, ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದೆ. ವೇದಿಕೆ ಮೇಲೆ ಇಟ್ಕೊಂಡು ನಾನೊಂದು ಸಣ್ಣ ಒಂದು ಉದಾಹರಣೆ ಯಾವಾಗಲೂ ಕೊಡ್ತೀನಿ. ಯಾಕಂದ್ರೆ ಈ ಒಂದು ಯು ಪಿ ಎಸ್ ಸಿ ಓದಿ ನಾನು ಇವತ್ತಿಗೆ ಬರಬೇಕು ಅಂತ ಹೇಳಿದ್ರೆ ನನಗೆ ನನ್ನ ಚಿಕ್ಕಂದಿನಿಂದ ನನ್ನ ತಂದೆ ತಾಯಿ ಅಲ್ದಲೆ ನನಗೆಲ್ಲರಿಗೂ ಕೂಡ, ನಮ್ಮೆಲ್ಲರಿಗೂ, ನನ್ನಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಇಲ್ಲೂ ಕೂಡ ಇರುವಂಥವ್ರದ್ದು ನಮಗೆ ಹೇಳಿಕೊಟ್ಟಂಥ ಶಿಕ್ಷಕರು, ಅವರನ್ನ ನಾನು ಈ ವೇದಿಕೆಯಲ್ಲಿ ಎಲ್ಲರನ್ನೂ ಕೂಡ ನಾನು ಸ್ಮರಿಸೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಮಾಡ್ತಿರ್ಬೇಕಾದ್ರೆ ನನಗೆ ಸಣ್ಣದಾಗಿ ಎರಡನೇ ಕ್ಲಾಸಿಂದ ಹಿಡಿದು ನಾನು ಇಂಜಿನಿಯರಿಂಗ್ ಮಾಡೋ ತನಕ ಬಹಳಷ್ಟು ಶಿಕ್ಷಕರು ನನ್ನ ಈ ಒಂದು ಏಳಿಗೆಗೆ ಕಾರಣರು. ಅವರೆಲ್ಲರ ಹೆಸರು ಹೇಳೋದಕ್ಕೆ ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಒಬ್ರನ್ನ ಮಾತ್ರ ನಾವು ಇದು ಮಾಡ್ತೀವಿ. ನಮ್ಮಲ್ಲಿ ಒಬ್ರು ಶಿಕ್ಷಕರಿದ್ರು. ನಾವು ಕೊಪ್ಪದಲ್ಲಿ ನಂದು ಎರಡನೇ ಸ್ಟ್ಯಾಂಡರ್ಡ್ ಓದ್ತಿರ್ಬೇಕಾರೆ ಬಹಳಷ್ಟು ಜನ ನಮ್ಗೆ ಇದೇ ರೀತಿ ಮಳೆ ಬರ್ಬೇಕಾದ್ರೆ ನಾವು ಮನೆಗೆ ಹೋಗಕ್ ಆಗ್ತಾ ಇರ್ಲಿಲ್ಲ ಪಂದ್ಯದಲ್ಲಿ. ಅವಾಗ ನಮ್ಮ ಶಿಕ್ಷಕರು ಬರೋರು, ಯಾರ್ಯಾರು ಊಟ ತಂದಿದ್ದಾರೆ ಅಥವಾ ಊಟ ತರಕ್ ಆಗ್ತಿರ್ಲಿಲ್ಲ, ಅವರು ಒಂದು ಏನ್ ತಂದಿರೋ ಊಟದಲ್ಲಿ ನಮ್ಮೆಲ್ಲರಿಗೂ ಕೈ ತುತ್ತು ಹಾಕಿ ಕೊಡೋರು, ಜಸ್ಟ್ ಒಂದು ಸಣ್ಣ ಕೈ ತುತ್ತು. ಯಾಕಂದ್ರೆ ಆಗಿನ ಮಳೆ ಸ್ನೇಹಿತರೆ, ನಾವ್ ನಾವೆಲ್ಲ ಖಂಡಿತ ನೋಡಿದೀವಿ, ನೀವು ಬಹಳಷ್ಟು ಜನ ನೋಡಿರೋದಿಲ್ಲ. ಆರಾರು ತಿಂಗಳು ಮಳೆ ಬರುವಂಥದ್ದು ಚಿಕ್ಕಮಂಗ್ಳೂರಾಗ್ಲಿ ಇಷ್ಟೆಲ್ಲ ಆಗ್ಲಿ, ಮನೆಗೆ ಹೋಗಿ ಬರೋದು ಆಗ್ತಾ ಇರ್ಲಿಲ್ಲ. ಇವಾಗಿನ ರೀತಿ ರಸ್ತೆ ಇಲ್ಲ. ಇವಾಗಿನ ಏನು ನೀವು ಡೆವಲಪ್ಮೆಂಟ್ ಕಾಣ್ತಾ ಇರ್ತೀರಿ, ನಾವು ಅವಾಗೆಲ್ಲ ಕಾಲ್ನಡಿಗೆಯಲ್ಲಿ ಹೋಗ್ಬೇಕಿತ್ತು. ಐದೈದು ಆರಾರು ಕಿಲೋಮೀಟರ್ ತಲೆ ಮೇಲೆ ಗೋಣಿ ಚೀಲ ಹಾಕೊಂಡು ಹೋಗ್ಬೇಕಾಗಿತ್ತು. ಇವಾಗೆಲ್ಲ ರೈನ್ ಜಾಕೆಟು, ಛತ್ರಿ ಅವಾಗೆಲ್ಲ ನಿಲ್ತಾ ಇರ್ಲಿಲ್ಲ. ಈ ಒಂದು ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಅಂಥ ಶಿಕ್ಷಕರು ಬಹಳ ನೆರವು ಆಗಿರೋದ್ರಿಂದನೇ ಇವತ್ತು ನನ್ನಂಥವ್ರು ಮತ್ತೆ ಇಲ್ಲಿರೋ ಎಲ್ಲ ಅಂಥವ್ರು ಇವತ್ತು ನಿಮ್ಮ ಮುಂದೆ ಈ ರೀತಿ ನಾವು ಕೂರೋದಕ್ಕೆ ಸಾಧ್ಯ ಆಯಿತು. ಸೊ ಕೊನೆಯದಾಗಿ ನನ್ನ ಒಂದು ಸಣ್ಣ ಒಂದು ಕತೆನೇ ನನ್ನ ಒಂದು ಜೀವನದಲ್ಲಿ ನಡೀರುವಂಥದ್ದನ್ನ ಹೇಳ್ತೀನಿ. ನಾನೊಂದು ಸರಿ ಇಂಜಿನಿಯರಿಂಗ್ ಪಾಸ್ ಆದಮೇಲೆ ಯು ಪಿ ಎಸ್ ಸಿ ಮಾಡಬೇಕು ಅಂತ ನಿರ್ಧಾರ ಪಟ್ಟಿದ್ವಿ. So U P S C exam ಅಂತ ಹೇಳಿದ್ರೆ ಈಗ ತಮಗೆಲ್ಲ ಸಿಕ್ಕಿರೋ ರೀತಿ ನಮಗೆ ಯಾವುದೋ ಗೈಡ್ ಇರಲಿಲ್ಲ. ಈ U P S C exam ಬರ್ದಿರೋರ್ನೇ ಕೇಳಬೇಕಿತ್ತು. ಇದೇ ರೀತಿ ಬಹಳಷ್ಟು ಜನ ಸೀನಿಯರ್ಸ್ಗೆ ನಾವು ಕೇಳಿದ್ವಿ ಯಾವ ರೀತಿ ಎಕ್ಸಾಮ್ ಬರೀಬೇಕು, ಹೇಗೆ ಎಲ್ಲ ಇದು ಅಂತ ಹೇಳಿ. ಸೊ ಕೆಲವರು ಡೆಲ್ಲಿಗೆ ಹೋಗ್ಬೇಕು ಅಂದ್ರು, ಕೆಲವರು ಬೆಂಗಳೂರಿಗೆ ಬಂದು ಓದಬೇಕು ಅಂತ ಹೇಳಿದ್ರು. ಸೊ ಹೋದ್ವಿ, ಒಂದು ವರ್ಷ ಪ್ರಿಪೇರ್ ಆಯಿತು. ಮೊದಲನೇ ವರ್ಷ ನಾನು ಎಕ್ಸಾಮ್ ಬರೆದಾಗ ಆ ಮೊದಲನೇ ವರ್ಷದ ಪ್ರಿಲಿಮಿನರಿ ಕಟ್ ಆಫ್ ಇದ್ದಿದ್ದು ನೂರ ತೊಂಬತ್ತು ಚಿಲ್ಲರೆ, ನನಗೆ ಬಂದಿದ್ದು ನೂರ ಎಂಬತ್ತೆಂಟು ಮಾರ್ಕ್ಸ್. ಎರಡು ಮಾರ್ಕ್ಸಿಂದ ನಾನು ಆ್ಯಕ್ಚುಲಿ ಕಳ್ಕೊಂಡೆ. ಅಂದರೆ ಪ್ರಿಲಿಮಿನರಿ ಎಕ್ಸಾಮಲ್ಲಿ ನಾನು ಪಾಸ್ ಆಗೋಕ್ಕಾಗಲಿಲ್ಲ. ಮತ್ತೆ ಒಂದು ವರ್ಷ ಮತ್ತೊಮ್ಮೆ ಓದಬೇಕಾಯ್ತು. Because ಈ ಎಕ್ಸಾಮ್ ನಡೆಯೋದು ವರ್ಷಕ್ಕೆ ಒಂದೇ ಸರಿ. ನಿಮ್ಮ ಪೂರ್ತಿ ಎಕ್ಸಾಮು ಒಂದು ವರ್ಷ ನಡೀತದೆ. ನಿಮಗೆ ಅಕಸ್ಮಾತ್ ಪಾಸ್ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ವರ್ಷ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾಗತ್ತೆ. ಎರಡನೇ ವರ್ಷ ಅದು ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮದು ಪ್ರಿಲಿಮಿನರಿ ಎಕ್ಸಾಮ್ನಲ್ಲೇ ಕಟ್ ಆಫ್ ಇನ್ನೂರ ನಲವತ್ತೊಂದು ಮಾರ್ಕ್ಸ್ ಇತ್ತು, two hundred and forty one. ನಾವು ಭಾಳ ಚೆನ್ನಾಗಿ ಬರೆದಿದ್ವಿ, ನಾನು ನನ್ನ ಸ್ನೇಹಿತರೆಲ್ಲ. ನನಗೆ ಮತ್ತೆ ಮಾರ್ಕ್ಸ್ ಬಂದಿದ್ದು ಇನ್ನೂರ ಮೂವತ್ತೊಂಬತ್ತು. ಸೊ ಮತ್ತೆ ಎರಡು ಮಾರ್ಕ್ಸಿಂದ ನಾನು ಕಟ್ ಆಫ್ನ ಮಾಡೋದಕ್ಕಾಗಲಿಲ್ಲ. ಸೊ ಇಂಥ ಸಮಯದಲ್ಲಿ ಸ್ನೇಹಿತರೆ, ಹೇಗೆ ಎರಡು ವರ್ಷ ಆಯಿತು, ಇಂಜಿನಿಯರಿಂಗ್ ಆಯಿತು, ನನ್ನ ಸ್ನೇಹಿತರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿದ್ದರು, ಚೆನ್ನಾಗಿ ಎಲ್ಲ ಸ್ಯಾಲ್ರಿ ಎಲ್ಲ ಬರ್ತಾ ಇತ್ತು. ಆದ್ರೂ ಕೂಡ ಮನೇಲಿ ಹೇಳಿದ್ರು ನಮ್ಮ ತಂದೆ ಮತ್ತು ತಾಯಿ, ಇನ್ನೊಂದು ಪ್ರಯತ್ನ ಬೇಕಾದ್ರೆ ಮಾಡು, ತೊಂದರೆ ಇಲ್ಲ, ನೀನೇ ನಮ್ಮನ್ನು ಸಾಕಬೇಕಾದಂಥ ಅವಶ್ಯಕತೆ ಇಲ್ಲ, ಸೊ ಪ್ರಯತ್ನ ಪಡಿ ಇದು ಅಂತ. ಸೊ ಮತ್ತೊಮ್ಮೆ third time is the lucky charm ಅಂತ ಹೇಳ್ಕೊಂಡು ಥರ್ಡ್ ಟೈಮ್ ಮತ್ತೆ ಬರದೆ. ಮೂರನೇ ಸರಿನೂ ಯಾವ ರೀತಿ ಇತ್ತು ಗೊತ್ತಿಲ್ಲ, ಪೇಪರ್ ಭಾಳಷ್ಟು ಕಷ್ಟ ಇತ್ತು. ಭಾಳಷ್ಟು ಕಷ್ಟ ಇತ್ತು ಅಂದರೆ ಕೆಲವೊಂದು ತಲೆಬುಡ ಅರ್ಥ ಆಗೋಲ್ಲ ಅಂತ ಏನು ಹೇಳ್ತಾರಲ್ಲ, ಆ ರೀತಿ ಕಷ್ಟ ಇರುವಂಥದ್ದು. ಸೊ ಕಟ್ ಆಫ್ ಇನ್ನೂರ ಆರಿತ್ತು, ನನಗೆ ಇನ್ನೂರ ನಾಲ್ಕು ಮಾರ್ಕ್ಸ್ ಬಂತು. ಸೊ ಮೂರು ವರ್ಷದಲ್ಲಿ ಮೂರು ಸರಿನೂ ಕೂಡ ಎರಡು ಮಾರ್ಕ್ಸಿಂದ ನನಗೆ ಮೊದಲನೇ ಹಂತ ತಲುಪೋದಕ್ಕಾಗಲಿಲ್ಲ. ಸೊ ಸ್ನೇಹಿತರೆ, ಇವಾಗ ತಾನೇ ಇಲ್ಲಿ ಹೇಳ್ತಾ ಇದ್ರು, hard work is the only way for success, there is no other shortcut ಅಂತ ಹೇಳಿ. ನಾಲ್ಕನೇ ವರ್ಷ ಮತ್ತೊಮ್ಮೆ ಟ್ರೈ ಮಾಡಿದ್ವಿ. ನಾಲ್ಕನೇ ವರ್ಷ ಪ್ರಿಲಿಮಿನರಿ ಕೂಡ ಆಯಿತು, ಮೇನ್ಸ್ ಕೂಡ ಆಯಿತು, ಇಂಟರ್ವ್ಯೂ ಕೂಡ ಆಯಿತು. ಇಡೀ ದೇಶಕ್ಕೆ ನಲವತ್ತೆಂಟನೇ ರ್ಯಾಂಕ್ ಬಂದೆ, ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದೆ. ಹಾಗೂ ಇವತ್ತು ಎಂಟು ವರ್ಷಗಳ ನಂತರ ತಮ್ಮ ಮುಂದೆ ಇವತ್ತು ನಿಂತ್ಕೊಂಡು ನನ್ನ ಒಂದು ಸಣ್ಣ ಕಥೆನ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ಹೇಳೋದಿಷ್ಟೇ, ಪ್ರಯತ್ನ ಅಂದರೆ ಪಡ್ತಾನೆ ಇರಬೇಕಾಗುತ್ತೆ. ನಿಮಗೆ ನಾಲ್ಕು ಅಟೆಂಪ್ಟ್ ಅಲ್ಲ, ಐದು ಅಟೆಂಪ್ಟ್, ಬರೀ ಇದು ಯು ಪಿ ಎಸ್ ಸಿ ಅಂತಾನೆ ಅಲ್ಲ, ಕೆಲವರು ಪೇಂಟರ್ಸ್ ಆಗಬೇಕು ಅಂತಿರ್ತೀರಿ, ಕೆಲವರು ಬಿಲ್ಡರ್ಸ್ ಆಗಬೇಕು ಅಂತಿದ್ದೀರಿ, ಆರ್ಕಿಟೆಕ್ಟ್ಸ್ ಆಗ್ತೀರಿ. ನೀವು ಯಾವುದೇ ಒಂದು ನಿಮ್ಮ ಫೀಲ್ಡನ್ನ ಚೂಸ್ ಮಾಡ್ತೀರಿ, ನಿಮ್ಮಲ್ಲಿ ಏನು ಆ ಧ್ಯೇಯ ಅನ್ನೋದಿದೆ, ಆ ಗುರಿ ಅನ್ನೋದಿದೆ, ಆ ಗುರಿ ತಲುಪೋವರೆಗೂ ದಯವಿಟ್ಟು ಬಿಡಬೇಡಿ. ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಇರ್ತಾರೆ, ನಿಮ್ಮ ಜೊತೆ ನಿಮ್ಮ ಸ್ನೇಹಿತರು ಇರ್ತಾರೆ, ನಿಮ್ಮ ಜೊತೆ ನಿಮ್ಮ ಎಲ್ಲ ಕುಟುಂಬದವರು ಇರ್ತಾರೆ. ಯಾವತ್ತಿಗೂ ಹಾರ್ ನೈ ಮಾನ್ನ ಚೈ ಅಂತ ಏನು ಹೇಳ್ತಾರಲ್ಲ, ಹಾಗೇನೆ ಯಾವತ್ತೂ ಕೂಡ ನಿಮ್ಮ ಗುರಿನ ತಲುಪೋದಕ್ಕೂ ಒಂದು ಧ್ಯೇಯ ಏನಿರುತ್ತೆ ಅದರಿಂದ ಹಿಂಜರಿಬೇಡಿ ಅಂತ ಹೇಳ್ತಾ ಇವತ್ತು ನಿಮ್ಮ ಜೊತೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋಂಥ ಈ ಕಾರ್ಯಕ್ರಮದ ಆಯೋಜಕರಿಗೂ ಮತ್ತು ಎಲ್ಲ ನನ್ನ ಮಿತ್ರರಿಗೂ, ಇಲ್ಲಿ ಮೆಂತಿರುವ ಸದ್ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಾನು ವಂದನೆಗಳನ್ನೇ ಅರ್ಪಿಸ್ತಾ, ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಅಲ್ಲಿ ಹೋಗಬೇಕಾಗುತ್ತೆ. So with your permission, so I take leave. All the best, very good luck to all of you.